ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಹಳ್ಳಿಕಾರ್ ಗೋವಿಗೆ ರೈತ ಕುಟುಂಬದಿಂದ ಸೀಮಂತ ಕಾರ್ಯ, ಮುತ್ತೈದೆಯರ ಕೈಯಲ್ಲಿ ಸಾಂಪ್ರದಾಯಿಕವಾಗಿ ಶಾಸ್ತ್ರ. ಮದ್ದೂರು ಪಟ್ಟಣದ ಹಳೆ ಒಕ್ಕಲಿಗರ ಬೀದಿಯಲ್ಲಿ ಆಯೋಜನೆ. ಏಪ್ರಿಲ್ 7ರಂದು ಮೇಲುಕೋಟೆ ವೈರಮುಡಿ ಬ್ರಹ್ಮೋತ್ಸವ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ, ಸಕಲ ಸಿದ್ಧತೆ ಮಾಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ. KRPeteಯಲ್ಲಿ ವಾಂಟೆಡ್ ಚಲನಚಿತ್ರ ಚಿತ್ರೀಕರಣಕ್ಕೆ ಚಾಲನೆ, ಮಹಿಳಾ ಪ್ರಧಾನ ಚಿತ್ರ ಪ್ರೋತ್ಸಾಹಿಸಲು ಮನವಿ, ನಾಟಕ ಕಲಾವಿದರ ಪ್ರೋತ್ಸಾಹಕ್ಕೆ ನಟ KRPete Shivaraju ಕಳಕಳಿ. ಉದ್ಯೋಗ ಖಾತ್ರಿ ಕೂಲಿ ಹಣ ಬಿಡುಗಡೆಗೆ ಒತ್ತಾಯ, ತುರ್ತಾಗಿ ಕೆಲಸ ನೀಡಲು ತಾಕೀತು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದಿಂದ ಸರ್ಕಾರಕ್ಕೆ ಭಿನ್ನಹ. ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದ ರೈತ ಕೃಷ್ಣ ಎಂಬುವರ ಮನೆಯಲ್ಲಿ ಹಳ್ಳಿಕಾರ್ ಗೋವಿಗೆ ರೈತ ಕುಟುಂಬದಿಂದ ಸೀಮಂತ ಕಾರ್ಯವನ್ನು ನಡೆಸಲಾಯಿತು. ಸೀರೆ, ಅರಿಶಿನ, ಕುಂಕುಮ, ಬಳೆ ಸೇರಿ 12 ತಟ್ಟೆಯಲ್ಲಿ ಹಣ್ಣು ತುಂಬಿ ಸಾಂಪ್ರದಾಯಿಕವಾಗಿ ಸೀಮಂತ ಮಾಡಲಾಯಿತು.
ಮದ್ದೂರು ಪಟ್ಟಣದ ಹಳೆ ಒಕ್ಕಲಿಗರ ಬೀದಿಯಲ್ಲಿ ರೈತ ಕುಟುಂಬದಿಂದ ಹಳ್ಳಿಕಾರ್ ಗೋವಿಗೆ ಸೀಮಂತ ಕಾರ್ಯ ನಡೆದ ಪ್ರಸಂಗ ನಡೆದಿದೆ. ರೈತ MA Krishna ಎಂಬುವರ ಮನೆಯಲ್ಲಿ ಸೀಮಂತ ಸಂಭ್ರಮ ಮನೆ ಮಾಡಿತ್ತು. ರೈತ ಕುಟುಂಬದಿಂದ ಹಳ್ಳಿಕಾರ್ ತಳಿಯ ಗೋವಿಗೆ ಸೀಮಂತ ಕಾರ್ಯ ನಡೆದಿದ್ದು, ತಮ್ಮ ಮನೆಯಲ್ಲೇ ಹುಟ್ಟಿ ಬೆಳೆದಿರುವ 3 ವರ್ಷದ 2 ಹಲ್ಲಿನ ಹಳ್ಳಿಕಾರ್ ತಳಿಯ ಹಸುವಿಗೆ ಗರ್ಭಧಾರಣೆಯಾಗಿ 9 ತಿಂಗಳು ತುಂಬಿದ ಹಿನ್ನೆಲೆಯಲ್ಲಿ ಸೀಮಂತ ಕಾರ್ಯದ ಸಂಭ್ರಮ ಮನೆ ಮಾಡಿತ್ತು. ಗರ್ಭಿಣಿಯರಿಗೆ ಸೀಮಂತ ಕಾರ್ಯ ಮಾಡಿದಂತೆ ಗೋವಿಗೆ ಸೀಮಂತ ಕಾರ್ಯ ನೆರವೇರಿಸಿತು ರೈತರ ಕುಟುಂಬ. ಸೀರೆ, ಅರಿಶಿನ, ಕುಂಕುಮ, ಬಳೆ, ಡ್ರೈ ಫ್ರೂಟ್ ಸೇರಿ 12 ತಟ್ಟೆಯಲ್ಲಿ ಹಣ್ಣುಗಳನ್ನು ತುಂಬಿ ಸಾಂಪ್ರದಾಯಿಕವಾಗಿ ಸೀಮಂತ ಕಾರ್ಯ ನಡೆಸಲಾಯಿತು. ಮುತ್ತೈದೆಯರ ಕೈಯಲ್ಲಿ ಸಾಂಪ್ರದಾಯಿಕವಾಗಿ ಸೀಮಂತ ಶಾಸ್ತ್ರ ನೆರವೇರಿತು.
ಜಿಲ್ಲಾಡಳಿತದ ವತಿಯಿಂದ ಮಂಡ್ಯ ಜಿಲ್ಲೆಯ ಮೇಲುಕೋಟೆ ಚೆಲುವರಾಯಸ್ವಾಮಿ ಶ್ರೀ ವೈರಮುಡಿ ಬ್ರಹ್ಮೋತ್ಸವ ಏಪ್ರಿಲ್ 7ರಂದು ನಡೆಯಲಿದ್ದು, ಅಧಿಕಾರಿಗಳು ಸಕಲ ಸಿದ್ಧತೆ ಮಾಡಿಕೊಳ್ಳುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು.
ಜಿಲ್ಲಾಡಳಿತದ ವತಿಯಿಂದ ಮೇಲುಕೋಟೆಯ ಚೆಲುವರಾಯಸ್ವಾಮಿಯ ಶ್ರೀ ವೈರಮುಡಿ ಬ್ರಹ್ಮೋತ್ಸವವು ಏಪ್ರಿಲ್ 7ರಂದು ನಡೆಯಲಿದೆ. ಅಧಿಕಾರಿಗಳು ಸಿದ್ಧತೆ ಮಾಡಿಕೊಳ್ಳಿ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ವೈರಮುಡಿ ಉತ್ಸವದ ಪೂರ್ವಭಾವಿ ಸಿದ್ಧತಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಏಪ್ರಿಲ್ 2ರಿಂದ 14ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಉತ್ಸವಗಳು ನಡೆಯಲಿದೆ.
ಯಾವುದೇ ಲೋಪವಿಲ್ಲದೆ ಕಾರ್ಯಕ್ರಮಗಳನ್ನು ನಡೆಸಲು ಸಮಿತಿ ರಚಿಸಿ ವಿವಿಧ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ವಹಿಸಿದರು. ಲಕ್ಷಾಂತರ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಹಿನ್ನೆಲೆಯಲ್ಲಿ ಶುದ್ಧ ಕುಡಿಯುವ ನೀರನ್ನು ಒದಗಿಸಬೇಕು. ನೀರನ್ನು ಪರೀಕ್ಷೆಗೆ ಒಳಪಡಿಸಿ ಕುಡಿಯಲು ಯೋಗ್ಯವಾಗಿರುವ ಬಗ್ಗೆ ಖಾತ್ರಿಪಡಿಸಬೇಕು. ಹಾಲಿ ಇರುವ ನೆಲ್ಲಿಗಳು, ನೀರಿನ ಟ್ಯಾಂಕ್ ಹಾಗೂ ತೊಂಬೆಗಳನ್ನು ಸ್ವಚ್ಛಗೊಳಿಸಬೇಕು. ಅವಶ್ಯವಿರುವ ಕಡೆ ಹೆಚ್ಚುವರಿ ತಾತ್ಕಾಲಿಕ ನಲ್ಲಿಗಳನ್ನು ಅಳವಡಿಸಬೇಕು ಎಂದರು. ದೇವಾಲಯದ ಒಳ ಹಾಗೂ ಹೊರ ಆವರಣಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದು, ಧೂಳು ನಿಯಂತ್ರಿಸಲು ಟ್ಯಾಂಕರ್ ಮೂಲಕ ನೀರು ಚಿಮುಕಿಸುವುದು, ಸ್ವಚ್ಛತೆಗಾಗಿ ಹೆಚ್ಚು ಸಿಬ್ಬಂದಿಗಳನ್ನು ನಿಯೋಜಿಸುವುದು ಎಂದರು. ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಅವರು ಮಾತನಾಡಿ, ವೈರಮುಡಿ ಉತ್ಸವದ ದಿನದ 24 ಗಂಟೆಗಳು ಪ್ರಸಾದ ವಿನಿಯೋಗದ ವ್ಯವಸ್ಥೆಯಾಗಬೇಕು. ತಯಾರಾಗುವ ಆಹಾರವನ್ನು ಆಹಾರ ಸುರಕ್ಷತಾ ಅಧಿಕಾರಿಗಳು ಪರೀಕ್ಷೆಗೆ ಒಳಪಡಿಸಬೇಕು ಎಂದರು. ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಕೆಎಸ್ಆರ್ಟಿಸಿ ಜಿಲ್ಲಾ ನಿಯಂತ್ರಕ ನಾಗರಾಜು, ಮುಜರಾಯಿ ತಹಶೀಲ್ದಾರ್ ತಮ್ಮೇಗೌಡ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗಾರ್ ಅವರು ಸದನದಲ್ಲಿ ಮಂಡ್ಯ ಕ್ಷೇತ್ರದ ಆರ್ಟಿಸಿಗಳಲ್ಲಿನ ತಾಂತ್ರಿಕ ಸಮಸ್ಯೆಗಳ ಕುರಿತು ಪ್ರಶ್ನೆಯಲ್ಲಿ ಕಂದಾಯ ಸಚಿವರಿಂದ ಲಿಖಿತ ಉತ್ತರ ಪಡೆದರು.
ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಸದನದಲ್ಲಿ ಮಂಡ್ಯ ಕ್ಷೇತ್ರದ ಆರ್ಟಿಸಿಗಳಲ್ಲಿನ ತಾಂತ್ರಿಕ ಸಮಸ್ಯೆಗಳ ಕುರಿತು ಕಂದಾಯ ಸಚಿವರ ಗಮನ ಸೆಳೆದರು. ಕಂದಾಯ ಸಚಿವರಾದ ಪ್ರಿಯಾಂಕ ಖರ್ಗೆರವರಿಂದ ಉತ್ತರ ಪಡೆದು ಸಮಸ್ಯೆಗಳನ್ನು ಶೀಘ್ರದಲ್ಲಿ ಬಗೆಹರಿಸಿಕೊಡಬೇಕು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕು ಅಂತ ಒತ್ತಾಯಿಸಿದರು.
ಅಲ್ಲ, ಬಿಲ್ ಪ್ರೆಸೆಂಟೇಷನ್. ಪಿ ರವಿಕುಮಾರ್.
ಅಧ್ಯಕ್ಷರೇ, ಮಂಡ್ಯ ತಾಲೂಕಿನ ಕಂದಾಯ ಬಾಕಿ ಬೀಳು ಬಿದ್ದಿರುವ ಜಮೀನುಗಳ RTC ಮೂಲ ಖಾತೆದಾರ ಹೆಸರಿಗೆ ಪುನರ್ ಸ್ಥಾಪನೆ ಮಾಡುವ ಕುರಿತು ಕಂದಾಯ ಸಚಿವರನ್ನ ಗಮನ ಸೆಳೀತೀನಿ.
ಓಕೆ, ಕಂದಾಯ ಸಚಿವರು.
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷರೇ. ಒಂದು ಕ್ಲಾರಿಫಿಕೇಶನ್ಸ್ ಇದ್ರೆ.
ಅಧ್ಯಕ್ಷ ಉತ್ತರವನ್ನು ಒದಗಿಸಿದರೆ, ಇದೊಂದು 50 ವರ್ಷದ ಸಮಸ್ಯೆ. ಮಂಡ್ಯ ತಾಲೂಕಿನ ಕಸ್ಬಾ ಹೋಬಳಿಯಲ್ಲಿ ಅನ್ಕೆರೆ, ಕಚ್ಚಿಗೆರೆ, ತುಮಕೆರೆ ಅಂತ ಊರಲ್ಲಿ ಹಿಂದೆ ಕಂದಾಯ ಭೂಮಿ ಅಂತೇಳಿ RTCಯಲ್ಲಿ ಕ್ರೋಢೀಕರಿಸ್ಬಿಟ್ಟಿದ್ದಾರೆ. 50 ವರ್ಷದಿಂದನೂ ಅವ್ರದ್ದು ಸಮಸ್ಯೆ ಬಗೆಹರಿತಲ್ಲ. ಈ ಮಧ್ಯೆ ಒಂದ್ಸರಿ ತಂತ್ರಾಂಶವನ್ನ ಬಿಟ್ಟಿದ್ರು, ಆಗ ಒಂದು 24 ಸಮಸ್ಯೆ ಬಗೆಹರಿತು, ಇನ್ನ 26 ಸಮಸ್ಯೆ ಹಾಗೇ ಉಳಿದಿದೆ. ಇದರಿಂದ ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈ ಅವರು ಬೆಳೆದಂತ ಬೆಳೆನ APMCಯಲ್ಲಿ ಸೇಲ್ ಮಾಡಕ್ ಆಗ್ತಾ ಇಲ್ಲ, ಕಂದಾಯ ಭೂಮಿ ಅಂತ ಬರ್ತಾ ಇದೆ, ಅವ್ರು ಮಾರಾಟ ಮಾಡಕ್ ಆಗ್ತಾ ಇಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳಿದೆ, ಇದನ್ನ ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ತೀನಿ.
ಓಕೆ.
ರವಿಕುಮಾರ್ ಗೌಡ ಗಣಿಗರವರ ಪ್ರಶ್ನೆಗೆ ಉತ್ತರಿಸಿದ ಖರ್ಗೆರವರು ಸೂಕ್ತ ಸಂದರ್ಭದಲ್ಲಿ ಮತ್ತು ಶಾಸಕರ ಬೇಡಿಕೆಗಳಿಗೆ ಪೂರಕವಾಗಿ ಸಮಸ್ಯೆ ಇತ್ಯರ್ಥಪಡಿಸಲು ಪ್ರಯತ್ನ ಮಾಡಲಾಗುವುದು ಅಂತ ಅವರು ಹೇಳಿದರು.
2023ರಲ್ಲಿ ಕರಡು ನಿಯಮಗಳನ್ನು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ ಅಧ್ಯಕ್ಷರೇ. ಅದು ಬೀಳು ಜಮೀನು ಮತ್ತು ಜಿಲ್ಲಾವಾರು ಮಾಹಿತಿಗಳನ್ನು ಪಡೆದು ಪರಿಶೀಲಿಸಿ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಲು ಕ್ರಮವನ್ನು ನಾವು ವಹಿಸ್ತಾ ಇದ್ದೀವಿ ಅಧ್ಯಕ್ಷರೇ. ಇವ್ರದ್ದು ಏನು ತಾಲೂಕದ ಸಮಸ್ಯೆ ಇದೆ, ಅದನ್ನ DC ಅವ್ರ ಜೊತೆ ಮತ್ತು ಮಾನ್ಯ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅವರಿಗೆ ಸೂಕ್ತವಾದಂಥ ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಧ್ಯಕ್ಷ.
ಈಗ ಇದೆ ಸರ್ JT Patil. ಏನ್ ರವಿ, ಇದು ಗಮನ ಸೆಳೆಯುವ ಸೂಚನೆ ಬೇಕು.
ಇನ್ನೊಂದು ಕ್ಲಾರಿಫಿಕೇಶನ್ ಅಧ್ಯಕ್ಷ, ಇದು ಸುಮ್ಮನೆ ಹೇಳ್ತಾನೆ ಇರ್ತಾರೆ, ಬಟ್ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ಇದನ್ನ 50 ವರ್ಷದ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಇದು.
ಓಕೆ, ಈಗ ನಮ್ಮ ಇದೆ ಸರ್ JT Patil ರವರು ಒಂದ್ ಸೆಕೆಂಡ್.
ಮಾಡ್ತೀನಿ.
KRPete ಪಟ್ಟಣದ ನಾಗಮಂಗಲ ರಸ್ತೆಯಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಮಹಿಳಾ ಪ್ರಧಾನ ಚಿತ್ರ ವಾಂಟೆಡ್ ಕನ್ನಡ ಚಲನಚಿತ್ರ ಚಿತ್ರೀಕರಣಕ್ಕೆ ಸಮಾಜ ಸೇವಕ RTO ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ರವರು ಕ್ಲಾಪ್ ಮಾಡುವುದರ ಮೂಲಕ ಚಿತ್ರೀಕರಣಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು.
KRPete ಪಟ್ಟಣದ ನಾಗಮಂಗಲ ರಸ್ತೆಯಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಮಹಿಳಾ ಪ್ರಧಾನ ಚಲನಚಿತ್ರ ವಾಂಟೆಡ್ ಕನ್ನಡ ಚಲನಚಿತ್ರದ ಶೂಟಿಂಗ್ಗೆ ಸಮಾಜ ಸೇವಕ RTO ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಕ್ಲಾಪ್ ಮಾಡುವುದರ ಮೂಲಕ ಚಿತ್ರೀಕರಣಕ್ಕೆ ಚಾಲನೆ ನೀಡಿ ಶುಭ ಕೋರಿದರು. ಅದಕ್ಕೂ ಮುನ್ನ ವಾಂಟೆಡ್ ಚಲನಚಿತ್ರದ ನಿರ್ಮಾಪಕರು, ನಿರ್ದೇಶಕರು, ಕೊರಿಯೋಗ್ರಾಫರ್, ಮ್ಯೂಸಿಕಲ್ ಡೈರೆಕ್ಟರ್ ಹಾಗೂ ಚಿತ್ರತಂಡ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಮ್ಮ ಸಿನಿಮಾಕ್ಕೆ ಯಾವುದೇ ವಿಘ್ನ ಬಾರದಂತೆ ತಡೆಯಲು ದೇವರಲ್ಲಿ ಪ್ರಾರ್ಥಿಸಿದರು. ವಾಂಟೆಡ್ ಚಲನಚಿತ್ರಕ್ಕೆ ಕ್ಲಾಪ್ ಮಾಡುವುದರ ಮೂಲಕ ಚಿತ್ರೀಕರಣಕ್ಕೆ ಚಾಲನೆ ನೀಡಿ ಮಾತನಾಡಿದ RTO ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್, ಇತ್ತೀಚಿನ ದಿನಗಳಲ್ಲಿ ಸ್ಟಾರ್ಗಳ ಚಲನಚಿತ್ರಗಳನ್ನು ಮಾತ್ರ ಅವರವರ ಅಭಿಮಾನಿಗಳು ವೀಕ್ಷಿಸುತ್ತಿರುವುದು ಬೇಸರದ ಸಂಗತಿಯಾಗಿದೆ. ಕನ್ನಡ ಪ್ರೇಕ್ಷಕರು, ಅಭಿಮಾನಿಗಳು ಕನ್ನಡ ಚಲನಚಿತ್ರಗಳನ್ನು ಸಿನಿಮಾ ಮಂದಿರದಲ್ಲಿ ವೀಕ್ಷಿಸಿದಾಗ ಮಾತ್ರ ಕನ್ನಡ ಚಿತ್ರರಂಗ ಬೆಳೆಯಲು ಸಾಧ್ಯವಾಗುತ್ತದೆ. ಇಡೀ ಚಿತ್ರತಂಡ ಕಷ್ಟಪಟ್ಟು ಪುಟ್ಟ ಕಲಾವಿದರನ್ನು ಸಿನಿಮಾದಲ್ಲಿ ಹಾಕಿಕೊಂಡು ಕೋಟ್ಯಾಂತರ ರೂಪಾಯಿಗಳ ಬಜೆಟನ್ನು ನಿರ್ಮಾಪಕರು ಕಷ್ಟಪಟ್ಟು ಸಿನಿಮಾವನ್ನು ಮಾಡಿರ್ತಾರೆ. ಅದನ್ನು ತೆರೆಯ ಪರದೆಯ ಮೇಲೆ ವೀಕ್ಷಕರು, ಪ್ರೇಕ್ಷಕರು ಸಿನಿಮಾವನ್ನು ನೋಡದಿದ್ದರೆ ನಷ್ಟ ಅನುಭವಿಸಬೇಕಾಗುತ್ತದೆ ಎಂದರು. ಶ್ರೀ ಕುವೆಂಪು ಕನ್ನಡ ಗೆಳೆಯರ ಸೇವಾ ಟ್ರಸ್ಟ್ ಅಧ್ಯಕ್ಷ KBC Manjunath ಮಾತನಾಡಿ, ಪರಭಾಷೆಯ ಚಲನಚಿತ್ರಗಳ ಪ್ರಭಾವದಿಂದ ಕನ್ನಡ ಚಲನಚಿತ್ರಗಳನ್ನು ನೋಡುವವರ ಸಂಖ್ಯೆ ಇಳಿಮುಖವಾಗುತ್ತಿದೆ. ಇದು ಕನ್ನಡ ಚಲನಚಿತ್ರಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದರು. ಈ ಸಂದರ್ಭದಲ್ಲಿ ವಾಂಟೆಡ್ ಸಿನಿಮಾ ನಿರ್ಮಾಪಕಿ Lakshmi Jayanna, director Vinod Kumar, Vidyashree, Nagesh, camera Jeevan Gowda, music Dhruva, choreographer Shashi, ತಾರಾಂಗಣದಲ್ಲಿರುವ ಅನೇಕ ಕಲಾವಿದರು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರವು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 1.5 ತಿಂಗಳಿನಿಂದ ಕೂಲಿ ಕೆಲಸ ಮಾಡಿದ ಕೂಲಿಯ ಹಣವನ್ನು ಬಿಡುಗಡೆ ಮಾಡದೆ ಕೃಷಿ ಕೂಲಿಕಾರರ ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದ್ದು, ಕೂಡಲೇ ಬಾಕಿ ಕೂಲಿ ಹಣ ಬಿಡುಗಡೆ ಮಾಡಿ ತುರ್ತಾಗಿ ಕೆಲಸ ನೀಡಬೇಕು ಎಂದು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯ ಅಧ್ಯಕ್ಷ ಎಂ ಪುಟ್ಟಮಾದು ಆಗ್ರಹಿಸಿದರು.
ಕೇಂದ್ರ ಸರ್ಕಾರವು ಉದ್ಯೋಗ ಖಾತ್ರಿಯಡಿ 1.5 ತಿಂಗಳಿನಿಂದ ಕೂಲಿ ಕೆಲಸ ಮಾಡಿದ ಕೂಲಿಯ ಹಣವನ್ನು ಬಿಡುಗಡೆ ಮಾಡದೆ ಕೃಷಿ ಕೂಲಿಕಾರರು ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದ್ದು, ಕೂಡಲೇ ಬಾಕಿ ಕೂಲಿ ಹಣ ಬಿಡುಗಡೆ ಮಾಡಿ ತುರ್ತಾಗಿ ಕೆಲಸ ಕೊಡಬೇಕು ಎಂದು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಕೂಲಿ ಹಣ ಬಿಡುಗಡೆ ಕೂಲಿಕಾರರನ್ನ ಸಾಲದ ಕೂಪಕ್ಕೆ ದೂಡಿದೆ. ಇದು ಕೇಂದ್ರ ಸರ್ಕಾರ ಕೂಲಿಕಾರರ ಪರವಲ್ಲ ಎಂಬ ನಿಲುವನ್ನು ತೋರುತ್ತದೆ ಎಂದು ದೂರಿದರು. ಮಂಡ್ಯ ಜಿಲ್ಲಾ ಪಂಚಾಯಿತಿಯ ನೂತನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಾವು ಅಧಿಕಾರ ವಹಿಸಿಕೊಂಡಾಗಿನಿಂದ ಉದ್ಯೋಗ ಖಾತ್ರಿಯಡಿ ಕೆಲಸ ನೀಡಲು ನೆಪವೊಡ್ಡಿ ಕೂಲಿಕಾರರನ್ನು ಕಡೆಗಣಿಸುತ್ತಿದ್ದು, 100 ದಿನಗಳ ಕೆಲಸಕ್ಕೆ ಆಘಾತವನ್ನುಂಟು ಮಾಡಿದ್ದಾರೆ. ಕೂಡಲೇ ಕೆಲಸ ಕೊಡಬೇಕು, ಇಲ್ಲವಾದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಹಾಗಾಗಿ ಎಥನಾಲ್ ಘಟಕವನ್ನು ಹಳ್ಳಿಗೊಂದನ್ನು ಕೊಡಲಿಕ್ಕಾಗಬೇಕು, ಈ ಬಜೆಟ್ನಲ್ಲಿ ಅನೌನ್ಸ್ ಮಾಡಲಿಕ್ಕಾಗಬೇಕು ಅನ್ನುವಂಥದ್ದು. ಇನ್ನು ಉದ್ಯೋಗ ಖಾತ್ರಿ ಒಳಗಡೆ ಭಾಳ ದೊಡ್ಡ ಸಮಸ್ಯೆಯನ್ನು ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಮಾಡ್ತಾಯಿದ್ದಾವೆ. ಒಂದು ಕಡೆ ಉದ್ಯೋಗ ಖಾತ್ರಿ ಕಾಯ್ದೆ 100 ದಿನ ಕೆಲಸ ಕೊಡಬೇಕು ಅನ್ನುವಂಥದ್ದು ಆ ಸಾಕಾರವೇ ಇರಲಿಲ್ಲ. 50 ದಿನ ಮಾತ್ರನೇ ಈ ವರ್ಷದಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಿರುವಂಥದ್ದು. 50 ದಿನದ ಕೆಲಸ ಕೊಟ್ಟಿದ್ದಾರೆ. ಇನ್ನು ಕೇವಲ 10-20 ದಿನದೊಳಗಡೆ ಇವರು 100 ದಿನದ ಕೆಲಸ ಎಲ್ಲಿ ಕೊಡ್ತಾರೆ? ಮತ್ತು 1.5 ತಿಂಗಳಿಂದ ಕೂಲಿ ಬರಲಿಲ್ಲ, ಕೂಲಿಯನ್ನು ಕೊಡಲಿಕ್ಕಾಗಿಲ್ಲ. ಅದಕ್ಕೆ ಇವತ್ತು ಈಗ ಇತ್ತೀಚೆಗೆ ಬಂದಿರುವಂಥ ಮಂಡ್ಯ ಜಿಲ್ಲಾ CEO ಅವರು, ಜಿಲ್ಲಾ ಪಂಚಾಯತ್ನ CEO ರವರು ಹೆಚ್ಚು 60-40% ಮೀರೋಗಿದೆ, 60% ಮೆಟೀರಿಯಲ್ ಕಾಂಪೊನೆಂಟ್ ಕೆಲಸ ಆಗಿದೆ ಎನ್ನುವ ಒಂದು ಕಾರಣಕ್ಕಾಗಿ ಕೆಲಸವನ್ನೇ ಕೊಡಲಾರ್ದೇನೆ ಸ್ಥಗಿತ ಮಾಡಿರುವಂಥದ್ದು ಸರಿಯಲ್ಲ. ಅವರು ಅವರ ಅಧಿಕಾರಿಗಳು ಮತ್ತು ಅವರು ಜಾರಿ ಮಾಡಿರುವಂಥ ಗುತ್ತಿಗೆದಾರ ಪದ್ಧತಿಯಿಂದ ಕೂಲಿಕಾರರಿಗೆ ಕೆಲಸ ಕೊಡಲಾರ್ದೇನೆ ನಿಲ್ಲಿಸುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಹಾಗಾಗಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ, 1.5 ತಿಂಗಳಿಂದ ಏನು ಕೂಲಿ ಇದೆಯೋ ಕೇಂದ್ರ ಸರ್ಕಾರ ತಕ್ಷಣದಲ್ಲಿ ಬಿಡುಗಡೆ ಮಾಡಬೇಕು. ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಅದರಿಂದ ನುಣುಚ್ಕೊಳ್ಳಾರ್ದೇನೆ ಅದರ ಕೆಲವು ನಿಧಿಗಳಿಂದ ಮೊದಲು ಕೂಲಿಯನ್ನು ಪಾವತಿ ಮಾಡಲಿಕ್ಕಾಗಬೇಕು, ಕೆಲಸವನ್ನು ಕೊಡಲಿಕ್ಕಾಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೇವೆ. ಇಲ್ಲ ಅಂದರೆ ಹೋರಾಟಕ್ಕೆ ತಯಾರಾಗಬೇಕಾಗತ್ತೆ ಅನ್ನುವಂಥದ್ದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಹನುಮೇಶ್, ಮಂಡ್ಯ ತಾಲೂಕು ಅಧ್ಯಕ್ಷ ಅಮಾಸಯ್ಯ, ಮದ್ದೂರು ತಾಲೂಕು ಕಾರ್ಯದರ್ಶಿ ಟಿಪಿ ಅರುಣ್ಕುಮಾರ್, ತಾಲೂಕು ಕಾರ್ಯದರ್ಶಿ ಆರ್ ರಾಜು ಇದ್ದರು.
ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಹಲ್ಲೆಗೆರೆ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ದೇವಾಲಯದಲ್ಲಿ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮಾರ್ಚ್ 8 ಮತ್ತು 9ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಉಪಾಧ್ಯಕ್ಷರಾದ HV Nagaraju ತಿಳಿಸಿದರು.
ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ತಾಲೂಕಿನ ಬಸರಾಳು ಹೋಬಳಿಯ ಹಲ್ಲೆಗೆರೆ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ದೇವಾಲಯದಲ್ಲಿ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮಾರ್ಚ್ 8 ಮತ್ತು 9ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಉಪಾಧ್ಯಕ್ಷ HV Nagaraju ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ದೇವಾಲಯವು 1957ರಲ್ಲಿ ಅಂದಿನ ಮೈಸೂರು ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಎನ್ ಬಾಲಕೃಷ್ಣಯ್ಯ ಅವರಿಂದ ಉದ್ಘಾಟನೆಗೊಂಡಿದ್ದು, ಪುರಾತನ ಇತಿಹಾಸವನ್ನು ಹೊಂದಿದೆ ಎಂದರು. ಮಾರ್ಚ್ 8ರಂದು ದೇವತಾ ಕಾರ್ಯಗಳು ನಡೆಯಲಿದ್ದು, ಅಂದು ರಾತ್ರಿ ಹೋಮ ಹಾಗೂ ಇನ್ನಿತರ ಪೂಜಾ ಕೈಂಕರ್ಯಗಳು ನೆರವೇರಲಿದೆ. ಮಾರ್ಚ್ 9ರಂದು ಬೆಳಗ್ಗೆ 10ಕ್ಕೆ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ ಗುರೂಜಿ, ಬೆಂಗಳೂರಿನ ಓಂಕಾರ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಮಧುಸೂದನಾನಂದಪುರಿ ಸ್ವಾಮೀಜಿ ಅವರ ಸಾರಥ್ಯದಲ್ಲಿ ಶ್ರೀ ಲಕ್ಷ್ಮೀದೇವಿ ವಿಗ್ರಹದ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರುವುದು ಎಂದು ಹೇಳಿದರು.
9/3/25ರಂದು ಲಕ್ಷ್ಮೀದೇವಿ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಸಂಬಂಧವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ವಾದಂತಹ ದೇವಸ್ಥಾನ 7/6/1957ರಲ್ಲಿ ಮೈಸೂರು ನಿವೃತ್ತ ನ್ಯಾಯಾಧೀಶರಾದಂತಹ ಎನ್ ಬಾಲಕೃಷ್ಣ ಅವರು, ಶ್ರೀಮಾನ್ ಎನ್ ಬಾಲಕೃಷ್ಣ ಅವರು ಇದನ್ನು ಉದ್ಘಾಟನೆ ಮಾಡಿದರು. ನಮ್ಮ ಪೂರ್ವಜರೆಲ್ಲ ಸೇರಿಕೊಂಡು ಒಂದು ಲಕ್ಷ್ಮೀದೇವಿ ದೇವಸ್ಥಾನವನ್ನು ಅವತ್ತು ಪ್ರತಿಷ್ಠಾಪನೆ ಮಾಡಿದರು. ಅದಾದ ನಂತರ ಅದು ಶಿಥಿಲಗೊಂಡ್ಬಿಟ್ಟಿತ್ತು. ಈಗ ನಾವೊಂದು ಅದಕ್ಕೆ ಒಂದು ಟ್ರಸ್ಟ್ ಅಂತ ನಾವು ಮಾಡಿಕೊಂಡು ಇದನ್ನು ಜೀರ್ಣೋದ್ಧಾರ ಮಾಡೋಣ ಅಂತ ಮಾಡ್ದೋ. ಇವತ್ತು 35ರಿಂದ 40 ಲಕ್ಷ ರೂಪಾಯಿವರೆಗೂ ವೆಚ್ಚವಾಗಿ ಸುಂದರವಾದಂಥ ಒಂದು ಲಕ್ಷ್ಮೀದೇವಿ ದೇವಸ್ಥಾನವನ್ನು ಕಟ್ಟಿಸಿದ್ದೀವಿ. ಅದು ತುಂಬ ಶಕ್ತಿ ದೇವತೆ. ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಶ್ರೀ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿಯವರು ಬರ್ತಾರೆ ಹಾಗೂ ಓಂಕಾರಾಶ್ರಮದ ಪೀಠಾಧಿಪತಿಗಳಾದಂತಹ ಆಚಾರ್ಯ ಮಹಾಮಂಡಲೇಶ್ವರ ಶ್ರೀ ಡಾಕ್ಟರ್ ಮಧುಸೂದನಾನಂದ ಪೂರಿ ಅವರ ಸಾರಥ್ಯದಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಬೇಕು ಅಂತ ಮಾಡಿದ್ದೀವಿ. ಇದರ ಅಧ್ಯಕ್ಷತೆಯನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಸಿಂಡಿಕೇಟ್ ಸದಸ್ಯರು ಮತ್ತು ಹರಗು ಮತ್ತು ಬಣ್ಣ ಕಾರ್ಖಾನೆಯ ಅಧ್ಯಕ್ಷರಾದ ಎಚ್ ಎ ವೆಂಕಟೇಶ್ರವರು ನೆರವೇರಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಅಮೇರಿಕದ ವಿವೇಕ್ ಮೂರ್ತಿಯವರ ತಂದೆ ಸರ್ಜನ್, ಅಮೇರಿಕಾದ ಸರ್ಜನ್ ಆಗಿರು, ಬೋಬಮ್ಮಗೆ ಅವರು ಸರ್ಜನ್ ಆಗಿದ್ದರು. ಅವರ ತಂದೆ ಅಲ್ಲೇಗೆರೆ ಮೂರ್ತಿಯವರು ಇದನ್ನು ಉಪಸ್ಥಿತರಿರ್ತಾರೆ, ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಹಾಗೂ ಈ ದಾನ ಮಾಡಿದಂತಹ ದಾನಿಗಳ ಪರವಾಗಿ ಪಾರ್ವತಮ್ಮ ಏರೂರು ಇವರಿಗೆ ಒಂದು ಸನ್ಮಾನ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಹಾಗೂ ಈ ಒಂದು ನಮ್ಮ ಸಂಘದ ಅಧ್ಯಕ್ಷರಾದಂತಹ ಎಚ್ ವಿ ವೆಂಕಟರಾಮ್ ಅವರು, ಉಪಾಧ್ಯಕ್ಷರಾದ H V Nagaraju, H V Shivashankar, ಯಜಮಾನ್ ರಾಜ್ ಶೆಟ್ರು ಇನ್ನು ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಮೂಲ ವಿಗ್ರಹವನ್ನು ನಮ್ಮ MG Prashant ಅವರು ನೀಡಿರ್ತಾರೆ, ಕುಟುಂಬದವರು. ಮತ್ತು ಅಷ್ಟಲಕ್ಷ್ಮಿ ವಿಗ್ರಹವನ್ನು ಬ್ಲಡ್ ಬ್ಯಾಂಕ್ ಮಂಜುಳಾ ಅವರು ಬೆಂಗಳೂರು ಅವರು ನೀಡಿರ್ತಾರೆ. ತಾವುಗಳೆಲ್ಲ ಇದನ್ನು ಪತ್ರಿಕೆಗಳಲ್ಲಿ ಸ್ವಲ್ಪ ಪ್ರಕಟಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ತಾಯಿಯ ಆಶೀರ್ವಾದವನ್ನು ಪಡಿಬೇಕಾಗಿ ತಮ್ಮಲ್ಲಿ ವಿನಯದಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಹಾಗೆ ನಮಗೆ ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಡಾಕ್ಟರ್ MR Sitaram ಅವರು ಆರ್ಥಿಕವಾಗಿ ತುಂಬ ಸಹಾಯ ಮಾಡಿದ್ದಾರೆ ಈ ದೇವಸ್ಥಾನವನ್ನು ಕಟ್ಟೋದಕ್ಕೆ. ತುಂಬ ಸುಂದರವಾಗಿ ಬಂದಿದೆ ದೇವಸ್ಥಾನ. ತಾವೆಲ್ಲರೂ ಬಂದು ಅದಕ್ಕೆ ಆಶೀರ್ವಾದವನ್ನು ಪಡೆದು ಹೋಗಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮೊದಲು ಆ್ಯಕ್ಚುಲಿ ಅದು ಇದ್ದಿದ್ದು ಸರ್, ಕಳಸ ಪೂಜೆ ಮಾಡ್ತಿದ್ರು ಸರ್, ವಿಗ್ರಹ ಕೂಡ ಇರಲಿಲ್ಲ. ಈಗ ನಾವು ಈ ಒಂದು ಟ್ರಸ್ಟನ್ನು ಮಾಡ್ಕೊಂಡು ಆದಮೇಲೆ ಒಂದು ವಿಗ್ರಹನ ಮಾಡಬೇಕು ಅಂತೇಳಿ ಲಕ್ಷ್ಮೀದೇವಿ ವಿಗ್ರಹವನ್ನು ಶಿವಾರ್ಪಟ್ಟದಿಂದ ಮಾಡಿಸ್ಕೊಂಡ್ಬಂದಿದ್ದೀವಿ ಸರ್. ಆನಂತರ ಅಷ್ಟಲಕ್ಷ್ಮಿನೂ ಕೂಡ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ ಸರ್. ಸುತ್ತ ದೇವಸ್ಥಾನದ ಸುತ್ತ ಅಷ್ಟಲಕ್ಷ್ಮಿಯವರು ಪ್ರತಿಷ್ಠಾಪನೆ ಮಾಡಿದ್ದೀವಿ ಸರ್. ಪ್ರವೀಣ್ ಅಂತ ಅಂದ್ಬಿಟ್ಟು HD ಕೋಟೆಯವರು ಅದನ್ನು ಮಾಡಿಕೊಟ್ಟಿದ್ದಾರೆ ಸರ್. ಆ ಅಷ್ಟಲಕ್ಷ್ಮಿ ವಿಗ್ರಹಕ್ಕೆ ವೆಚ್ಚವನ್ನು ಬ್ಲಡ್ ಬ್ಯಾಂಕ್ನ ಮಂಜು ಅವರು ಕೊಟ್ಟಿರ್ತಾರೆ ಸರ್.
ಗೋಷ್ಠಿಯಲ್ಲಿ ಗ್ರಾಮದ ಶಿವಶಂಕರ್, ನಾಗೇಂದ್ರ, ಪ್ರಶಾಂತ್, ಚನ್ನಕೇಶವ ಇತರರಿದ್ದರು.
ನಾಟಕಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಜೀವಂತವಾಗಿದ್ದು, ಪೌರಾಣಿಕ ನಾಟಕಗಳು ಶಿಕ್ಷಕ ಸಮುದಾಯ ವರ್ಗದವರ ಅಭಿನಯಕ್ಕೆ ಸಾಕ್ಷಿಯಾಗಿದೆ ಎಂದು ಖ್ಯಾತ ಹಾಸ್ಯ ಕಲಾವಿದ KRಪೇಟೆ ಶಿವರಾಜು ಅಭಿಪ್ರಾಯಪಟ್ಟರು.
KRಪೇಟೆ ಪಟ್ಟಣದ ಖ್ಯಾತ ಕಲಾವಿದರು, ಹಾರ್ಮೋನಿಯಂ ಡ್ರಮ್ ಮಾಸ್ಟರ್ ದಿವಂಗತ ರಾಮೇಗೌಡ ಸ್ಮರಣಾರ್ಥ ಖಾಸಗಿ ಬಸ್ ನಿಲ್ದಾಣದಲ್ಲಿ ಆಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಆಯೋಜಿಸಿದ್ದ ತ್ರಿಮೋಕ್ಷ ಜನ್ಮ ಅಥವಾ ಜಯವಿಜಯರ ಶಾಪ ವಿಮೋಚನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ KRಪೇಟೆ ಶಿವರಾಜ್ರವರು, ಪೌರಾಣಿಕ ನಾಟಕಗಳಲ್ಲೂ ಅಭಿನಯಿಸುವ ಕಲಾವಿದರು ಏನನ್ನು ಅಪೇಕ್ಷೆ ಮಾಡದೆ ಉಚಿತವಾಗಿ ಕಲಾವಿದರನ್ನು ರಂಜಿಸುತ್ತಾರೆ. ಅಂತಹ ಕಲಾವಿದರನ್ನು ಗುರುತಿಸಿ ಅವರಿಗೆ ಗೌರವ ಕೊಡುವ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು ಅಂತ ಹೇಳಿದರು. 3-4 ತಿಂಗಳ ಕಾಲ ಅಭ್ಯಾಸ ಮಾಡುವ ನಾಟಕಕಾರರು ರಾತ್ರಿಯಲ್ಲಿ ಅವರ ಪಾತ್ರಗಳನ್ನು ನೋಡುವ ಮೂಲಕ ಕಲಾಭಿಮಾನಿಗಳು ಪ್ರೋತ್ಸಾಹ ಮಾಡಬೇಕು ಅಂತ ತಿಳಿಸಿದರು. ಸಮಾಜ ಸೇವಕ RTO Mallikarjun ಮಾತನಾಡಿ, ತಾಲೂಕಿನ ಪ್ರಸಿದ್ಧ ಡ್ರಾಮಾ ಮಾಸ್ಟರ್ ದಿವಂಗತ ರಾಮೇಗೌಡ ಅವರ ಸ್ಮರಣಾರ್ಥ ನಾಟಕ ಅಭಿನಯಿಸುತ್ತಿರುವುದು ಸಂತಸದ ಸಂಗತಿ ಅಂತ ಹೇಳಿದರು. ಬದುಕಿದ್ದಾಗ ನೆನಪು ಮಾಡಿಕೊಳ್ಳುವುದಕ್ಕಿಂತ ಅವರು ಕಾಲವಾದ ನಂತರ ನೆನಪು ಮಾಡಿಕೊಳ್ಳುವುದು ಹೆಮ್ಮೆಯ ವಿಷಯವಾಗಿದೆ. ದಿವಂಗತ ರಾಮೇಗೌಡ ಅವರು ನಮ್ಮೆಲ್ಲರನ್ನು ಬಿಟ್ಟು ಹೋದರೂ ಕರ್ನಾಟಕದ ಮನೆಮಾತಾಗಿರುವ ಕಾಮಿಡಿ ಕಿಲಾಡಿ ಖ್ಯಾತಿಯ ಶಿವರಾಜ್ KRಪೇಟೆ ಅವರಿಗೆ ಜನ್ಮ ಕೊಟ್ಟಿರುವುದರಿಂದ ನಮ್ಮ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ ಎಂಬುದು ಖುಷಿಯ ವಿಚಾರವಾಗಿದೆ. KRಪೇಟೆ ಶಿವರಾಜ್ ಅವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮ ಅವಕಾಶ ಸಿಕ್ಕುವ ಮೂಲಕ ದೊಡ್ಡ ಬೆಳ್ಳಿ ಪರದೆಯ ಮೇಲೆ ವಿಜೃಂಭಿಸಿ ನಮ್ಮ ತಾಲೂಕಿಗೆ ಉತ್ತಮ ಹೆಸರು ತರಲಿ ಅಂತ ಆಶಯ ವ್ಯಕ್ತಪಡಿಸಿದರು.
ಕೃಷ್ಣರಾಜಪೇಟೆ ರವರ ವತಿಯಿಂದ ನಮ್ಮ ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಶಿವರಾಜ್ರವರ ತಂದೆ ದಿವಂಗತ ರಾಮೇಗೌಡರು ಸಂಗೀತ ವಿದ್ವಾನ್ರವರ ಸ್ಮರಣಾರ್ಥ ಈ ದಿನ ಒಂದು ಸುಂದರ ಪೌರಾಣಿಕ ನಾಟಕವನ್ನ ಆಯೋಜನೆ ಮಾಡಿದ್ದಾರೆ. ನನಗೆ ಖಂಡಿತವಾಗೂ ಶಿವರಾಜ್ ಅವ್ರಿಗಿಂತ ಮೊದಲು ರಾಮೇಗೌಡರು ಪರಿಚಯ ಇತ್ತು ನನಗೆ. ನಾನು 3 ವರ್ಷದಲ್ಲಿ ಕಚೇರಿ ಆರಂಭ ಮಾಡಿ ಇಲ್ಲಿ ಸಮಾಜ ಸೇವೆ ಶುರು ಮಾಡಿದಾಗ ರಾಮೇಗೌಡರು ಪ್ರತಿನಿತ್ಯ ನಮ್ಮ ಕಚೇರಿ ಹತ್ರ ಬರ್ತಿದ್ರು. ಒಬ್ರು ಎಕ್ಸ್ ಸರ್ವಿಸ್ ಮೆನ್ನು ಒಂದು ಟೀ ಕ್ಯಾಂಟೀನ್ ಇಟ್ಕೊಂಡಿದ್ದಾರೆ. ಅವ್ರ ಹತ್ರ ಟೀ ಕುಡಿದು ಮಾತಾಡಿಕೊಂಡು, ನನ್ನ ಮಗ ಶಿವರಾಜ ಫಿಲಮ್ಗಳಲ್ಲಿ ಮಾಡ್ತಾನೆ, ಟಿವಿಲಿ ಮಾಡ್ತಾನೆ, ನೋಡಿದ್ಯಾ ನೀನು ಅಂತ ಕೇಳೋರು ನನ್ನ.
ಟಿವಿಲಿ ನೋಡಿದ್ದೀನಿ, ನೇರವಾಗಿ ನೋಡಿಲ್ಲ ಅಂತ ಹೇಳಿ. ಬಂದಾಗ ಒಂದ್ಸರಿ ಕರ್ಕೊಂಬತ್ತೀನಿ ಕಣ್ಮಗ, ಶಿವರಾಜ್ ಅವರನ್ನ ಬಂದಾಗ ಒಂದ್ಸರಿ ಕರ್ಕೊಂಬತ್ತೀನಿ, ನಿನ್ಗೆ ಪರಿಚಯ ಮಾಡಿಸ್ತೀನಿ ಕಣಪ್ಪ ಅಂತ ಹೇಳಿದ್ರು.
ಈ ಸಂದರ್ಭದಲ್ಲಿ ಸಾವಿತ್ರಮ್ಮ ರಾಮೇಗೌಡ, ಡಾಕ್ಟರ್ ಕೆ ತಮ್ಮಯ್ಯ, ನಾಗರಾಜು, ಸಿದ್ದರಾಜು, ಸಬೀರ್ ಅಹಮದ್, ಕಡಲೆಕಾಯಿ ಕೃಷ್ಣ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಹಳ್ಳಿಕಾರ್ ಗೋವಿಗೆ ರೈತ ಕುಟುಂಬದಿಂದ ಸೀಮಂತ ಕಾರ್ಯ, ಮುತ್ತೈದೆಯರ ಕೈಯಲ್ಲಿ ಸಾಂಪ್ರದಾಯಿಕವಾಗಿ ಶಾಸ್ತ್ರ, ಮದ್ದೂರು ಪಟ್ಟಣದ ಹಳೆ ಒಕ್ಕಲಿಗರ ಬೀದಿಯಲ್ಲಿ ಆಯೋಜನೆ. ಏಪ್ರಿಲ್ 7ರಂದು ಮೇಲುಕೋಟೆ ವೈರಮುಡಿ ಬ್ರಹ್ಮೋತ್ಸವ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ, ಸಕಲ ಸಿದ್ಧತೆ ಮಾಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ. KRPeteಯಲ್ಲಿ ವಾಂಟೆಡ್ ಚಲನಚಿತ್ರ ಚಿತ್ರೀಕರಣಕ್ಕೆ ಚಾಲನೆ, ಮಹಿಳಾ ಪ್ರಧಾನ ಚಿತ್ರ ಪ್ರೋತ್ಸಾಹಿಸಲು ಮನವಿ, ನಾಟಕ ಕಲಾವಿದರ ಪ್ರೋತ್ಸಾಹಕ್ಕೆ ನಟ KRPete Shivaraju ಕಳಕಳಿ. ಉದ್ಯೋಗ ಖಾತ್ರಿ ಕೂಲಿ ಹಣ ಬಿಡುಗಡೆಗೆ ಒತ್ತಾಯ, ತುರ್ತಾಗಿ ಕೆಲಸ ನೀಡಲು ತಾಕೀತು, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದಿಂದ ಸರ್ಕಾರಕ್ಕೆ ಭಿನ್ನಹ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.